Hi friend, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡೋಣ. ಇವತ್ತು ಬಂದು ಬುಧವಾರ, ಯಾರೋ ನೆಂಟರು ಬರ್ತಾವ್ರೆ ಮನೆಗೆ. ನನ್ನ ತಮ್ಮನ ಮದುವೆ ಅಲ್ವಾ, ನನ್ನ ತಮ್ಮನ ಮದುವೆಗೆ ಬ್ಲೌಸ್ ವರ್ಕಿಗೆ ಕೊಡೋಕ್ಕೆ ಅಂತ ಬತ್ತೈತೆ. ನಮ್ಮ ಚಿಕ್ಕಮ್ಮ ಬತ್ತವ್ರೆ, ಅದಕ್ಕೋಸ್ಕರ ಇರು ಬಿರಿಯಾನಿನಾದರೂ ಮಾಡೋಣ. ಎಷ್ಟೊಂದು ದಿವಸ ಆಗಿತ್ತು ಬಿರಿಯಾನಿ ಮಾಡಿ. ನಮ್ಮ ಮಗಳು ನೆನ್ನೆ ಮಾಡು, ಮಂಗಳವಾರ ಹೂವು ಇರಲಿಲ್ಲ, ಮಾಡು ಮಾಡು ಅಂತಿದ್ಲು. ನಿನ್ನೆ ಯಾಕೋ ಹಿಂಗೆ ಬೇಜಾರಾಗಿ ಸುಮ್ಮನೆ ಕುತ್ಕೊಂಡು, ಹೂವನೂ ಇರಲಿಲ್ವಲ್ಲ, ಸುಮ್ಮನೆ ಕುತ್ಕೊಂಡು ಕಾಲ ಕಳೆದಿದ್ದಾಯ್ತು ನಿನ್ನೆ ಎಲ್ಲ. ಅದಕ್ಕೆ ಇವತ್ತಾದರೂ ಮಾಡ್ಕೊಂಡು ಕೊಡೋಣ ಅವಳಿಗೆ ಅಂತ. ಅವಳಿಗೆ ಅವರು ಬರ್ತಾರಲ್ಲ, ಇವಳಿಗೂ ಆಗುತ್ತೆ, ಅವರು ತಿಂತಾರೆ ಅಂತ ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ಒಂದೆರಡು ಟೊಮೊಟೊ, 1 kg ಚಿಕನ್ಗೆ, 1 kg ಅಲ್ಲ 3/4 kg. Fry ಏನು ಮಾಡಲ್ಲ, ಅದಕ್ಕೆ ಹಾಕೋಣಕ್ಕೆ ಮೊಸರು ನೋಡಿ, ಒಂದು 3 ಗೆಡ್ಡೆ ಈರುಳ್ಳಿ, ಒಂದು 4 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಒಂದು ಸಣ್ಣ 1-2 ಟೊಮೊಟೊ, ಸ್ವಲ್ಪ ನಾನೇ ಹಾಕಿದ್ದೀನಿ ಪುದೀನ ಸೊಪ್ಪು ನಾನೇ ಹಾಕಿದ್ದೀನಲ್ಲಿ. ಇನ್ನೂ ಒಂದು ಸ್ವಲ್ಪ ಎಲ್ಲ ಮೊನ್ನೆ ಯಾರೋ ಕಿತ್ಕೊಂಬಿಟ್ಟವ್ರೆ, ಒಂದು ಸ್ವಲ್ಪ ಐತೆ ಸಾಕು, ನೋಡ್ಕೊಳ್ಳೋಣ. ನಾವೇ ಇದು ಮಾಡಿರೋದಲ್ವಾ, ಗಮ್ಮ ಅನ್ನತ್ತೆ, ಚೆನ್ನಾಗೈತೆ, ಸಾಕಿಷ್ಟೆ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಎಲ್ಲ ಇನ್ನೂ ರೆಡಿ ಮಾಡ್ಕೊತೀನಿ. ರೆಡಿ ಮಾಡ್ಕೊಂಡು ಹೇಗೆ ಬಿರಿಯಾನಿ ಮಾಡ್ತೀನಿ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಬಿರಿಯಾನಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 2.5 ಗೆಡ್ಡೆ ಬೆಳ್ಳುಳ್ಳಿ ನೋಡಿ, ಒಂದು 2.5 ಗೆಡ್ಡೆ ಬೆಳ್ಳುಳ್ಳಿ, ಒಂದು 2 ಇಂಚು ಶುಂಠಿ ನೋಡ್ರಿ ಇಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಇಡೀ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ, ಒಂದು 3 ಗೆಡ್ಡೆ ಈರುಳ್ಳಿ, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 2 ಟೊಮೊಟೊ, ಮೀಡಿಯಮ್ ಸೈಜಿಂದು ಒಂದು 2 ಟೊಮೊಟೊ. ಇವಾಗ ಶುಂಠಿ ಬೆಳ್ಳುಳ್ಳಿ ಒಂದೇ ಪೇಸ್ಟ್ ಮಾಡ್ಕೊಳೋದು, ಇನ್ನು ಇದ್ದಿದ್ದೆಲ್ಲ ಹಂಗೆ ಹಾಕ್ಕೊಳೋದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ಕೆ ಜಾರೊಳಿಗೆ ಹಾಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಒಂದು 2.5 ಗೆಡ್ಡೆ, ಒಂದು 3 ಲೋಟ ಆಗೋವಷ್ಟು ಅಕ್ಕಿಗೆ ಮಾಡ್ತಾ ಇರೋದು. ಒಂದು 2.5 ಗೆಡ್ಡೆ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು 3/4 kg chicken. ಇವತ್ತೇನು ಚಿಕನ್ ಫ್ರೈ ಮಾಡಲ್ಲ, ಮೊಸರು ಹಾಕೊಂಡು ಮೊಸರು ಬಜ್ಜಿ ಮಾಡ್ಕೊಂಡು ತಿನ್ನೋಣ ಅಂತ ಒಂದು ಟೈಮಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಒಂದು 3 ಲೋಟ ಅಕ್ಕಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಚಿಕನ್ ತೊಳ್ಕೊಂಡು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಬಿರಿಯಾನಿ ಮಾಡೋಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, 2 ಟೊಮೊಟೊ, ಕೊತ್ತಂಬರಿ, ಪುದೀನ ಒಂದು ಇಡೀ. ನೋಡಿ, ಸ್ಪೈಸಸ್ಸು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಸ್ತೂರಿ ಮೇಥಿ, 2 ಪಲಾವ್ ಎಲೆ.
ನೋಡಿ, ಶುಂಠಿ ಬೆಳ್ಳುಳ್ಳಿ ಒಂದು 2 ಇಂಚ್ ಶುಂಠಿ, 2.5 ಗೆಡ್ಡೆ ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿಟ್ಕೊಂಡು ಈ ಲೋಟದಲ್ಲಿ ಎರಡು ಲೋಟ ಸೋನಾ ಮಸೂರಿ, ಅರ್ಧ ಲೋಟ ಬಾಸುಮತಿ ಅಕ್ಕಿ ಹಾಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಒಂದು ಅರ್ಧ ಗ್ಲಾಸು ಎಣ್ಣೆ, ಒಂದು ಅರ್ಧ ಗ್ಲಾಸಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಹಾಕೊಂಡು ಇವಾಗ ಸ್ಪೈಸಸ್ ಎಲ್ಲ ಹಾಕೊಳ್ಳೋಣ. ಸ್ಪೈಸಸ್ ನೋಡ್ರಿ, ಎಲ್ಲವೂ ಹಾಕೊತೀನಿ ನೋಡಿ. ಸ್ಪೈಸಸ್ ಹಾಕೊಂಡು ಇವಾಗ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ನೋಡಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದಮೇಲೆ ಈಗ ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 4 ಹಸಿರು ಮೆಣಸಿನ್ಕಾಯಿ ಹಚ್ಚಿಕೊಂಡಿದ್ವಲ್ಲ ಹಾಕಿದ್ದೀನಿ. ಟೊಮೊಟೊ ಹಾಕ್ಕೊಂಡಿದ್ದೀನಿ. 2 ಟೊಮೊಟೊ ಹಚ್ಚಿಕೊಂಡಿದ್ನಲ್ಲ, ಆ ಟೊಮೊಟೊ ಹಾಕೊಂಡೆ. ಟೊಮೊಟೊ ಹಾಕೊಂಡು ಈಗ ಏನು ಹಾಕೊಬೇಕು ಅಂದರೆ ಅರಿಶಿನ ಹಾಕೊಳ್ಬೇಕು ನೋಡಿ. ಇವಾಗ ಅರಿಶಿನ ಈ ಟೈಮಲ್ಲಿ ಅರಿಶಿನ ಹಾಕೊಂಡ್ರೆ ಚೆನ್ನಾಗೆಲ್ಲ ಫ್ರೈ ಆಗ್ತತೆ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ, ಒಂದು ಅಳತೆ ಮೇಲೆ ಹಾಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ಲ ಸ್ಟ್ರಾಂಗ್ ಇದೆ ಅರಿಶಿನ. ನೋಡಿ, ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡು ಈಗ ಫ್ರೈ ಮಾಡ್ಕೊಂಡಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ಘಮ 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 ಅಂತ ಗೊತ್ತಾಗೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕೊಂಡದೀಗ. ಈಗ ನೋಡಿ ಫ್ರೈ ಆಗೈತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಘಮ ಗೊತ್ತಾಗೋದು. ನೋಡ್ರಿ ಘಮ ಘಮ ಅಂತೈತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪುದೀನ. ಈಗ ಚಿಕನ್ ಹಾಕ್ತೀವಲ್ಲ ಅವಾಗ ಹಾಕೊಬೇಕು ಕೊತ್ತಂಬರಿ ಪುದೀನ. ಈಗ ನೋಡ್ರಿ ಇಷ್ಟು ಫ್ರೈ ಆಗೈತಲ್ಲ, ಒಂದು ಮುಕ್ಕಾಲು ಭಾಗ ಫ್ರೈ ಆಗೈತೆ. ಮುಕ್ಕಾಲು ಭಾಗ ಫ್ರೈ ಆದಮೇಲೆ ಈಗ ಚಿಕನ್ ಹಾಕೋಣ. ನೋಡ್ರಿ ತೊಳೆದು ಇಟ್ಕೊಂಡಿದ್ದೀನಿ ಚಿಕನ್ನು, 3/4 kg chicken. ಈ ಚಿಕನ್ ಎಲ್ಲ ಇವಾಗ ಇದಕ್ಕೆ ಹಾಕೊಬೇಕು. ಈ ಚಿಕನ್ ಹಾಕೊಂಡು ಹಿಂಗೆಲ್ಲ ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ ತಟ್ಟೆಲಿ ಇದ್ದಿದ್ದೆಲ್ಲ ಹಿಂಗೆ ಹಾಕೋಣ. ಏನು ಗೊತ್ತಾ, ಒಂದು ಕೈಯಲ್ಲಿ ವೀಡಿಯೋ ಇಟ್ಕೊಂಡು ಒಂದು ಕೈಯಲ್ಲಿ ಅಡುಗೆ ಮಾಡೋದು ಎಷ್ಟು ಕಷ್ಟ ಐತೆ ಗೊತ್ತಾ. ನೋಡಿ ಇವಾಗ ಫ್ರೈ ಆಗ್ತಾ ಐತೆ, ನೀರು ಬಿಡ್ತಾ ಐತೆ. ಅದು ಫ್ರೈ ಆದಮೇಲೆ ನೋಡಿ ಆಚಿ ಚಿಕನ್ ಮಸಾಲ ಇದು ಹಾಕಿದ್ರೆ ಸಖತ್ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಎರಡು ತರಿಸಿದ್ದೀನಿ. ಈಗ ನೋಡ್ರಿ ಸ್ವಲ್ಪ ಉಪ್ಪು ಹಾಕಂತ ಇದ್ದೀನಿ. ಚಿಕನಿಗೆ ಎಷ್ಟು ಬೇಕೋ ಅಷ್ಟು. ಬಿರಿಯಾನಿ ಪೌಡ್ರಲ್ಲೇ ಉಪ್ಪಿರ್ತತೆ, ಆ ಚಿಕನ್ನಿಗೆ ಒಂದು ಸ್ವಲ್ಪ ಉಪ್ಪು ಹತ್ಬೇಕಲ್ವ, ಸಪ್ಪೆ ಸಪ್ಪೆ ಆಗ್ತೈತಲ್ಲ. ಈಗ ನೋಡ್ರಿ ನೀರು ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅದರಲ್ಲೇ ಬೇಯುತ್ತೆ ಚಿಕನ್ನು. ಫ್ರೈ ಮಾಡ್ಕೊಂಡು ಈಗ ನೋಡ್ರಿ 10-10 ರೂಪಾಯಿದು 2 ಪಾಕಿಟು ಆಚಿ ಬಿರಿಯಾನಿ ಮಸಾಲೆ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನು ಖಾರದ ಪುಡಿ, ನಮಗೆ ಸ್ಪೈಸಿ ಆಗಿರಬೇಕು, ಖಾರ ಖಾರವಾಗಿ. ನೋಡಿ ಈಗ ಸ್ವಲ್ಪ ನೀರು ಬಿಟ್ಟೈತೆ. ನೀರು ಬಿಟ್ಟಾದಮೇಲೆ ಚೆನ್ನಾಗಿ ಇದು ಮಾಡಬೇಕು. ಅದು ಡ್ರೈ ಮಾಡಿದಷ್ಟು ಬಿರಿಯಾನಿ ಟೇಸ್ಟ್ ತುಂಬ ಚೆನ್ನಾಗಿರ್ತತೆ. ಆ ಡ್ರೈ ಮಾಡಿದಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಕಾಲು ಟೀ ಸ್ಪೂನ್, ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ, ಚಿಲ್ಲಿ ಪುಡಿ, ಇದು 1.5 ಪ್ಯಾಕೆಟಷ್ಟು, ಅದೇ 10-10 ರೂಪಾಯಿ ಪ್ಯಾಕೆಟ್ ಬರುತ್ತಲ್ಲ ಆಚಿ, ಅದು 1.5 ಪ್ಯಾಕೆಟಷ್ಟು ಹಾಕಿದ್ದೀನಿ 3 ಲೋಟ ಅಕ್ಕಿಗೆ. ಅಷ್ಟು ಹಾಕೊಂಡು ಚೆನ್ನಾಗಿ ಇವಾಗ ಡ್ರೈ ಮಾಡ್ಕೊಳ್ಳೋಣ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಅದು ಚಿಕನ್ಗೆಲ್ಲ ಇದಾಗಬೇಕು. ನೋಡ್ರಿ, 5 ಲೋಟ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. 5 ಲೋಟ, 2.5 ಲೋಟ ಅಕ್ಕಿ ಅಲ್ವಾ, 5 ಲೋಟ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಕ್ಕಿನೂ ತೊಳೆದಿಟ್ಕೊಂಡಿದ್ದೀನಿ ನೋಡಿ, ಅಕ್ಕಿನೂ ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು 5 ನಿಮಿಷ ಮುಂಚೆ ತೊಳೆದಿಟ್ಕೊಂಡಿದ್ದೀನಿ. ನೀರು ಕಾಯಕ್ಕೆ ಇಟ್ಕೊಂಡು ಇವಾಗ ಫ್ರೈ ಆಗೋಕ್ಕೆ ಚಿಕನ್ ಇದನ್ನ ಹಾಕಿದ್ದೀನಿ. ನೋಡ್ರಿ, ಘಮ ಸಖತ್ ಘಮ, ಚೆನ್ನಾಗಿ ಘಮ ಘಮ ಅಂತೈತೆ. ನೋಡಿ, ಚೆನ್ನಾಗಿ ಡ್ರೈ ಆಯ್ತಲ್ಲ ತುಂಬ. ಇಲ್ಲಿ ಯಾರೋ ನಮ್ಮ ರೋಡಲ್ಲಿ ಯೂಟ್ಯೂಬ್ ನೋಡ್ತಾರಂತೆ, ನಾನು ನೋಡಿದ, ನಾನು ಮಾಡಿದ ಅಡುಗೆ ಎಲ್ಲ ಟ್ರೈ ಮಾಡ್ತಾರಂತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಅಮ್ಮಂಗೆ ಅಡುಗೆ ಮಾಡಿಬಿಟ್ಟು, ಅವ್ರ ಹೆಸರು ಜ್ಯೋತಿ ಅಂತೆ, ನನ್ನನ್ನು ಅವ್ರ ಮನೆಗೆ ಕರೀತಾವ್ರೆ, ನಾನು ಹೋಗ್ತಾ ಇಲ್ಲ, ಇಲ್ಲೇ ನಮ್ಮ ರೋಡಲ್ಲಿ ಬಿಟ್ಟು ಮುಂದೆ ಅವರೇ, ಹೋಗ್ತಿಲ್ಲ. ನಾನು ಅಡುಗೆ ಮಾಡೋದು ನೋಡ್ಕೊಂಡು ಮಾಡ್ತಾರಂತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಅಮ್ಮಂಗೆ ಅಡುಗೆ ಮಾಡಿಬಿಟ್ಟು ವ್ಲಾಗಲ್ಲಿ ಶೇರ್ ಮಾಡೋಕ್ಕೆ ಹೇಳು ಅಂತ ಹೇಳ್ ಕಳ್ಸವ್ರೆ. ನಿನ್ನೆ ನಮ್ಮ ಮಗಳು ಹೂವು ಇಸ್ಕೊಂಬರಕ್ಕೆ ಹೋಗುವಾಗ ಬರೋವಾಗ ಹೇಳ್ ಕಳ್ಸವ್ರೆ. ಒಬ್ಬರಾದರೂ ಮಾಡ್ತಾರಲ್ಲ ನಾನು ನೋಡಿ, ಅದೇ ಖುಷಿ. ಈಗ ನೋಡಿ ಚೆನ್ನಾಗಿ ಡ್ರೈ ಆಗೈತೆ. ಈಗ ನೋಡಿ ಚೆನ್ನಾಗಿ ಡ್ರೈ ಆಗೈತೆ. ಇವಾಗ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಲ್ಲ, ಅಕ್ಕಿ ಹಾಕ್ತಾ ಇದ್ದೀನಿ. ಈಗ ಅಕ್ಕಿ ಹಾಕಿ ಹಿಂಗೆ ತಿರುಗಿಸ್ಕೊಂಡು ಈಗ ನೀರು ಇಟ್ಕೊಂಡಿದ್ದೀನಲ್ಲ ಕಾಯೋದಿಕ್ಕೆ, ಅದನ್ನು ಹಾಕೋಣ. ಈಗ ನೋಡಿ ನೀರು ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಆ ನೀರು ಬಂದು ಈಗ ಹಾಕಂತ ಇದ್ದೀನಿ. ಬಿಸಿ ನೀರು ಹಾಕೊಂಡ್ರೆ ಬೇಗ ಆಗುತ್ತೆ. ಹೆಂಗೆ ಗೊತ್ತಾ, ಅಷ್ಟೆಲ್ಲ ಹಿಂಗೆಲ್ಲ ಫ್ರೈ ಮಾಡ್ಕೊಂಡಿರ್ತೀವಿ, ತಣ್ಣೀರು ಹಾಕೊಂಡ್ರೆ ಚೆನ್ನಾಗಿರಲ್ಲ.
ತಣ್ಣೀರು ಹಾಕೊಂಡ್ರೆ ಚೆನ್ನಾಗಿರಲ್ಲ, ಟೇಸ್ಟು ಹೊರ್ಟೋಗ್ಬಿಡುತ್ತೆ. ನೋಡಿ, ಇವಾಗ ಸಮ ಮಾಡಿದ್ದೀನಿ. ಇವಾಗ ಬಾಯಿ ಮುಚ್ಚೋಣ. ಈಗ ಬಾಯಿ ಮುಚ್ಚುತ್ತಿದ್ದಂಗೆ ನೋಡ್ರಿ ಕುದಿ ಬರ್ತಾ ಐತೆ. ಬಿಸಿನೀರು ಬೇಗ ಹಾಕಿರೋದಕ್ಕೆ ಬೇಗ ಕುದಿ ಬರುತ್ತೆ, ಬೇಗ ರೈಸ್ ರೆಡಿ ಆಗುತ್ತೆ. ಬಿರಿಯಾನಿ ಅದು ರೆಡಿ ಆಗ್ತಿದ್ದಂಗೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ.
ನೋಡಿ, ಇವಾಗ ಈ ರೀತಿ ಆಗಿದೆ ಬಿರಿಯಾನಿ. ಈ ರೀತಿಯಾಗಿ ರೆಡಿ ಆಗ್ತಿದೆ ನೋಡಿ. ಇವಾಗ ಈ ಥರ ಇಷ್ಟು ನೀರು ಹಿಂಗಿದ್ಮೇಲೆ ಸಣ್ಣ ಮಾಡಿಬಿಟ್ಟು ಬಾಯಿ ಮುಚ್ಚಬೇಕು. ನೋಡಿ, ಟೇಸ್ಟ್ ವೈಸ್ ಅಂತೂ ಸಖತ್ ಚೆನ್ನಾಗಿ ಘಮ ಘಮ ಅಂತೈತೆ. ನೋಡಿ, ಅದಕ್ಕೆ ಬಂದಾಗ ಸಣ್ಣ ಮಾಡಿ ಹಿಂಗೆ ಇದಾಗ್ದಂಗೆ ಏರ್ ಹೋಗ್ದಂಗೆ ಬಾಯಿ ಫಿಲ್ ಮಾಡಬೇಕು. ಫಿಲ್ ಮಾಡಿ ಒಂದು 5 ನಿಮಿಷ ಬಿಡಬೇಕು. ಒಂದು 5 ನಿಮಿಷ ಬಿಟ್ಟ ಮೇಲೆ ನೀರೆಲ್ಲ ಹಿಂಗಿ ಅನ್ನ ಎಲ್ಲ ಉಡುಡಿಯಂಗೆ ಚೆನ್ನಾಗಾಗುತ್ತೆ.
ನೋಡಿ ಇವಾಗ ಹೇಗಾಗಿದೆ ಅಂತ ಒಂದು 5 ಮಿನಿಟ್ ಆಯಿತು. ಹೇಗಾಗಿದೆ ಅಂತ ನೋಡೋಣ. ಬಿರಿಯಾನಿ ಹುಡಿ ಹುಡಿಯಾಗಿ ಸಖತ್ತಾಗಿ ಬಂದೈತೆ ನೋಡಿ. ಪೀಸು ಚೆನ್ನಾಗೈತೆ. ಜಾಸ್ತಿ ತಿರುಗಿಸ್ಬಾರ್ದು, ಅನ್ನ ಎಲ್ಲ ಪೀಸ್ ಪೀಸ್ ಆಗುತ್ತೆ. ನೋಡಿದ್ರಲ್ಲ ಬಿರಿಯಾನಿ ಎಷ್ಟು ಬೇಗ ಎಷ್ಟು ಈಸಿಯಾಗಿ, ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹೆಂಗೆ ಈಸಿಯಾಗಿ ಬಿರಿಯಾನಿ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬರುತ್ತೆ ಅಂತ. ಒಬ್ಬರು ನಮ್ಮ ವಿಡಿಯೋ ನೋಡ್ಕೊಂಡು ಅಡುಗೆ ಮಾಡ್ತಾರಂತೆ, ಅವ್ರು ನಮ್ಮ ಮನೆ ಹತ್ರನೇ ಇರೋದು, ಮಾಡಿ ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ನಾನು ಡೈಲಿ ವ್ಲಾಗಲ್ಲಿನ ರೆಸಿಪಿ ಶೇರ್ ಮಾಡ್ತೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. ಬಿರಿಯಾನಿ ಹೇಗೆ ಬಂತು ಅಂತ ಅವ್ರು ನೋಡಿದ್ರೆ ಮಾಡಿಬಿಟ್ಟು ನಾನು ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಓಕೆ, ಬಾಯ್ ಫ್ರೆಂಡ್ಸ್. ಇಷ್ಟು ಬಿರಿಯಾನಿ ರೆಡಿ ಆಯಿತು. ತಿನ್ಕೊಂಡು ಹೇಗೆ ಬಂದೈತೆ, ಹೇಗೆ ಟೇಸ್ಟ್ ಐತೆ ಅಂತ ನೋಡೋಣ. ನಮ್ಮ ಮಗ್ಳಿಗೆ ಹಾಕ್ಕೊಡ್ತೀನಿ, ತಿಂದ್ಬಿಟ್ಟು ಹೇಳ್ತಾಳೆ, ನೋಡೋಣ.
ಸೊ ಇವತ್ತು ನೀವು ಮಾಡ್ತಿರೋದು ಸರಿ ತಪ್ಪಲ್ಲ ಅನ್ನೋದಾದ್ರೆ ಅವತ್ತು ನಾವು ಮಾಡಿದ್ದು ತಪ್ಪಲ್ಲ ಸರಿ ಅನ್ನೋದೇ ನನ್ನ ವಾದ ಆಗಿರುತ್ತೆ.
ಇಡೀ ತಟ್ಟೆ ಇಡಿ.
ಎಲ್ಲೋ ಒಂದೇ ಕಡೆ ಸೀಮಿತ ಆಗ್ಬಿಟ್ರೇನೋ, ಎಲ್ಲಾ ಕಡೆ ಇಂಟ್ರಾಕ್ಷನ್ಸ್ ಇಲ್ಲ ಅಂತಾನೋ ಅಂತ ಅನಿಸ್ತಾ ಇದೆ. So that's the reason.
Guys ನೋಡಿ, ಈಗ ನಾನು ನಮ್ಮ ಅಮ್ಮ ಮಾಡಿರೋ ಬಿರಿಯಾನಿ ತಿಂತಿದ್ದೀನಿ.
ಹೆಂಗೈತೆ ಬಿರಿಯಾನಿ ಟೇಸ್ಟು?
ಸಕ್ಕತ್ತಾಗೈತೆ,
ಉಪ್ಪು ಎಲ್ಲ ಸರಿ ಐತಾ? ಚೆನ್ನಾಗೈತಾ ಟೇಸ್ಟು?
ಚೆನ್ನಾಗೈತೆ.
ಪೀಸ್ ಎಲ್ಲ ಬೆಂದೈತಾ? ಆಚಿ ಚಿಕನ್ ಬಿರಿಯಾನಿ ಮಸಾಲೆ ಸೂಪರಾಗಿರುತ್ತೆ.
ನಾನು ತಂದ್ಕೊಟ್ಟಿದ್ದಕ್ಕೆ ಮಾಡಿ.
ಓ, ನೀನು ತರಲಿಲ್ಲ ಅಂದರೆ ನಾನೇನು ತರಿಸಲ್ವಾ, ಮಾಡಲ್ವಾ? ನೀನು ತಂದ್ಕೊಟ್ರೆ ಮಾಡೋದಂಗಾರೆ. ಹೆಂಗೈತಿ ಇವಾಗ ಟೇಸ್ಟು? ಚೆನ್ನಾಯ್ತಾ? ರೈಸ್ ಹೆಂಗೈತೆ? ಉಪ್ಪು ಎಲ್ಲ ಹೆಂಗೈತೆ? ಕರೆಕ್ಟಾಗೈತಾ?
ಸೂಪರ್.